ಹತ್ತ ಬಾರ ಹೀರೋ ಹೊಂಡ, ಹತ್ತ ಬಾರ ಹೀರೋ ಹೊಂಡ, ತೋರಿಸ್ತೇನೆ ಇಂಗ್ಲೆಂಡ. ಹತ್ತ ಬಾರ ಹೀರೋ ಹೊಂಡ, ಹತ್ತ ಬಾರ ಹೀರೋ ಹೊಂಡ, ತೋರಿಸ್ತೇನೆ ಇಂಗ್ಲೆಂಡ. ನೀ ನದಿಯ ಬಾಳ ಬಾಂಡ, ನಾನಂತೂ ಜಗದ ಮಂಡ. ನೀ ನದಿಯ ಬಾಳ ಬಾಂಡ, ನಾನಂತೂ ಜಗದ ಮಂಡ.
ನಡುವೂರಾಗ ಕಡದರ ಕಡಲಿ ಬರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ಹಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಲ್ಲ. ನಡುವೂರಾಗ ಕಡದರ ಕಡಲಿ ಬರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಯಾಕ?
ಸಂಜಿಕೆ ಬರ್ತಾನೆ, ಸಂಜಿಕೆ ಬರ್ತಾನೆ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳೆಯ. ಸಂಜೆಗೆ ಬರ್ತಾನೆ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ. ಹತ್ತೆತ್ತಿ ನಿನಗ ಮಿರ್ಗನ ಮಳೆಯ, ಹಚ್ಚಿದ ಚಿಮಣ ಕಳೆಯ. ಬಂಗಾರ ಬೆಳ್ಳಿ ಯಾತಕ್ಕ ಬೇಕ ಮಳ್ಳಿ, ಬಂಗಾರ ಸಾಕ ಕೇಳಲೆ ಹುಚ್ಚ ಮಳ್ಳಿ ಬಾಹಳ್ಳಿ. ಸಂಜೆಗೆ ಬರ್ತಾನೆ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳೆಯ. ಸಂಜೆಗೆ ಬರ್ತಾನೆ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳೆಯ. ಹತ್ತೆತ್ತಿ ನಿನ್ಗ ಮಿರ್ಗನ ಮಳೆಯ, ಹಚ್ಚಿದ ಚಿಮಣ ಕಳೆಯ. ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ, ಶೃಂಗಾರ ಸಾಕ ಕೇಳಲೆ ಹುಚ್ಚ ಮಳ್ಳಿ ಬಾಹೊಳ್ಳಿ.
ಫೋನ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು, ಫೋನ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟಾನು, ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟಾನು. ಫೋನ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು, ಫೋನ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟಾನು, ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟಾನು.
ಮನಸರ ಮನಸರ ಹ್ಯಾಂಗ ಬಂತ ಗೆಳತಿ ಬಿಟ್ಟು ಹೋಗಲಾಕ ನಿಂತಿ. ಮನಸರ ಹೆಂಗ ಬಂತ ಗೆಳತಿ ಬಿಟ್ಟು ಹೋಗಲಾಕ ನಿಂತಿ. ನಿನಗ ಇಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ. ಮೊದಲ ಮಾಡಿದ್ಯಾಕ ಕೆಂಚಿ, ಈಗ ಮರೆತು ನನ್ನ ಕುಂತಿ. ತಪ್ಪೈತಿ ತಾಳ ತಂತಿ, ಗೆಳತನ ಯಾಕ ಮರೆತು ಹೊಂಟಿ.
ಹಂಗ ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮೂಡಿಲ್ಲ ನನ್ನ ಮನಸ, ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ. ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮೂಡಿಲ್ಲ ನನ್ನ ಮನಸ, ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ.
ಮೆಟ್ಟ ಮಾಡಿದ್ದಿ ಮನದಾಗ ಬಿಟ್ಟು ಹೊಂಟೆ ಅರಗಳಿಗ್ಯಾಗ, ಮೆಟ್ಟ ಮಾಡಿದ್ದಿ ಮನದಾಗ ಬಿಟ್ಟು ಹೊಂಟೆ ಅರಗಳಿಗ್ಯಾಗ, ಎಷ್ಟು ಹೇಳಿದರು ಒಟ್ಟ ಕೇಳಲಿಲ್ಲ ಮುಟ್ಟ ಅಂದಿ ಮೈ ನನಗ. ಅರಳಿದಿ ಅರಕ್ಷಣದಾಗ. ಮೆಟ್ಟ ಮಾಡಿದ್ದಿ ಮನದಾಗ ಬಿಟ್ಟು ಹೊಂಟೆ ಅರಗಳಿಗ್ಯಾಗ, ಎಷ್ಟು ಹೇಳಿದ್ದಿ ಮನದಾಗ ಬಿಟ್ಟು ಹೊಂಟೆ ಅರಗಳಿಗ್ಯಾಗ, ಎಷ್ಟು ಹೇಳಿದರು ಒಟ್ಟ ಕೇಳಲಿಲ್ಲ ಮುಟ್ಟ ಮೈಯ ನನಗ. ಅರಳಿದಿ ಅರಕ್ಷಣದಾಗ.
ಮೆಟ್ಟ ಮಾಡಿ ನಿಂತಿ ಇವತ್ತು ನಂಗೆ ಗೊತ್ತೈತಿ.
ಏ
ಸೊಂಟಕ್ಕಣ ಕಣ್ಣಕ್ಕಣ ಕಣ್ಣಕ್ಕಣ ಕಣ್ಣ, ಸೊಂಟಕ್ಕಣ ಕಣ್ಣಕ್ಕಣ ಕಣ್ಣಕ್ಕಣ ಕಣ್ಣ, ಸೊಂಟದ ವಿಷಯ ಬ್ಯಾಡಲ ಶಿಷ್ಯ, ಸೊಂಟಕ್ಕಿಂತ ವಾಸಿಕನು ಕುಂದಿರ ದಾಸ್ಯ, ಸೊಂಟ ಸೂಪರು ಆದ್ರೆ ಬಾರಿ ಡೇಂಜರು, ಸೊಂಟದ ಆಸುಪಾಸು ಇನ್ನೂ ಡೇಂಜರು. ಸೊಂಟಕ್ಕಣ ಕಣ್ಣಕ್ಕಣ ಕಣ್ಣಕ್ಕಣ ಕಣ್ಣ, ಸೊಂಟಕ್ಕಣ ಕಣ್ಣಕ್ಕಣ ಕಣ್ಣಕ್ಕಣ ಕಣ್ಣ.
ಹುಡುಗಿಯರಂದ್ರೆ ಡೇಂಜರಪ್ಪು, ಹುಷಾರಾಗಿರಪ್ಪು, ಬೆಣ್ಣೆ ಮಾತಿಗೆ ಬೆರಗಾಗಿ ಹೋದ್ರೆ ಪೆಪ್ಪರಾಗ್ತೀರಪ್ಪು. ಹುಡುಗಿಯರಂದ್ರೆ ಡೇಂಜರಪ್ಪು, ಹುಷಾರಾಗಿರಪ್ಪು, ಬೆಣ್ಣೆ ಮಾತಿಗೆ ಬೆರಗಾಗಿ ಹೋದ್ರೆ ಪೆಪ್ಪರಾಗ್ತೀರಪ್ಪು.
ಪ್ರೀತಿ ಮಾಡೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ಯಾರ ಮಾತ ಕೇಳಿ ನೀ ಪ್ರೀತಿ ಮಾಡಿದೆ, ಮನಸ್ಸ ಮಾತ ಕೇಳಿ ನಾ ಪ್ರೀತಿ ಮಾಡಿದೆ, ಅಂದುಕೊಂಡ ಹಾಗೆ ಇರ್ಲಿಲ್ಲ, ಕಟ್ಟಿಕೊಂಡ ಪುಣ್ಯ ಕೈಲಿಲ್ಲ. ಲಾಲಿ ಲಾಲಿ ಸುವಾಲಿ ಜೋ ಜೋ, ಲಾಲಿ ಲಾಲಿ ಸುವಾಲಿ ಜೋ ಜೋ, ಗೋವಾಕ್ ಹೋಗೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ಗೋವಾಕ್ ಹೋಗೋ ಪ್ಲಾನು ನಾನು ಮಾಡಿದ್ದೆ, ನಮ್ಮಪ್ಪ ಅಂತೂ ಗೋವಾ ಬಿಡ್ಲೇ ಇಲ್ವಲ್ಲ.
ಪಾರ್ಟಿ ಅಂತೂ ಮಾಡ್ಲೇ ಇಲ್ಲ, ಜಗದೀಶರು ಬರ್ಲೇ ಇಲ್ಲ. ಕಾವು ಕಾವು ಕರಿತೈತ್ ಗೋವಾ, ಕಾವು ಕಾವು ಕರಿತೈತ್ ಗೋವಾ.
ಹೂವಂತ ಹೆಣ್ಣೆ ಹೂವಂತ ಹೆಣ್ಣೆ ನಮ್ಮೂರಿಗೆ ಯಾಕೆ ಬರುವಲ್ಲಿ? ಹಾಲಂತ ಹೆಣ್ಣೆ ಹಾಲಂತ ಹೆಣ್ಣೆ ನಮ್ಮನೆಗೆ ಯಾಕೆ ಬರುವಲ್ಲಿ? ನೀನು ಬರ್ದೆ ಹಾಲು ಕಲ್ಲ, ನೀನು ಬರ್ದೆ ಮನೆ ತುಂಬಲ್ಲ, ನೀನು ಬರ್ದೆ ಉಡಿ ತುಂಬಲ್ಲ. ಹೂವಂತ ಹೆಣ್ಣೆ ಹೂವಂತ ಹೆಣ್ಣೆ ನಮ್ಮೂರಿಗೆ ಯಾಕೆ ಬರುವಲ್ಲಿ? ಹಾಲಂತ ಹೆಣ್ಣೆ ಹಾಲಂತ ಹೆಣ್ಣೆ ನಮ್ಮನೆಗೆ ಯಾಕೆ ಬರುವಲ್ಲಿ? ಸುಂದ್ರಿ
ಮುಗಿಸ್ಬೇಕು ಹಾ, ಗೊತ್ತಾತ್ ನನಗೆ, ನಿಂದ ಮ್ಯಾಲ ಬರ್ಬೇಕು.
ಅಲ್ಲ, ಹಾ ಮತ್ ನಾವು ಮ್ಯಾಗ ಗಂಡಸರದಲ್ಲ ನಾವು.
ಗೊತ್ತಾಯ್ತು ನನಗ,
ಇತ್ತಿತ್ಲಾಗ ಏನಾಗೈತೆ ಗೊತ್ತೈತೇನ?
ನೀ ಯಾವ ಮ್ಯಾಲ ಹೋಗಕ್ ಹೋಗ್ಬೇಡ, ನಾ ಅದ್ರ ಬಗ್ಗೆ ಹೇಳಿಲ್ಲ.
ಇತ್ತಿತ್ಲಾಗ ಈಗ ಗಂಡಸ್ರು ಇಷ್ಟು ದಿವ್ಸ ಮ್ಯಾಗಿದ್ರಪ್ಪ, ಆಧಾರ್ ಕಾರ್ಡ್ ಫ್ರೀ ಆಗಿಂದ ಅವನವ್ನು ಹೆಂಗಸರ ಮ್ಯಾಗ್ಯಾರ, ಗಂಡಸರ ಆಗ್ಯಾರ.
ಹಾ ಹಂಗ ಮತ್ತ
ಆಮ್ಯಾಕ ಏನಾಗೈತಿ, ಕಾರ್ಡಿನ್ಯಾಗ ನೋಡ್ರಿ ಅವ್ರ ಮ್ಯಾಗ. ಅಂದ್ರೆ ಸುಂದ್ರಿ, ನಮಗಿಬ್ಬರಿಗೆ ಒಂದು ಕೆಲಸ ಸಿಗ್ತದೆ.
ಹೇಳ. ಏ ಹಾ ಸಿಕ್ತು ಸಿಕ್ತು.
ಇನ್ನು ದೋಸ್ತ ನನ್ನ ಚಂದ್ರ ಅದ ನೋಡ, ಬರ್ತಾನ ತಡಿ, ಅವನಿಗೊಂದು ಕೆಲಸ ಸಿಕ್ಕರ ಭಾಳ ಚಲೋ ಆಗತ್ತೆ ನೋಡ್ಲೆ.
ಹಾ ಎಲ್ಲದನವ ಮೂಳ ಬಾಳ್ ಚಲೋ ಆಕೇತಿ. ಬಂದ ನೋಡ,
ಏ ತುಂದ್ರ ತುಂದ್ರಿ ಅಲ್ಲೋ ಇವ್ರು
ಚಂದ ಐತ ಪೀಸ್.
ಬರ್ಲೇ ಚಂದ್ರ, ಕೆಲಸ ಹುಡುಕಕ್ ಹೋಗಿದ್ದಲ್ಲ, ಏನಾತ ನಿನ್ ಕೆಲಸ?
ಅಯ್ಯಯ್ಯೋ ಊರ್ ಸುಂದ್ರವ ಇದೊಂದು, ಯಾಕ ಮುಖ ಹಂಗ ಮಾಡ್ಕೊಂಡು ನಿಂತಿಯಲ್ಲ, ಕೆಲ್ಸ ಸಿಗ್ಲಿಲ್ಲನ?
ಏನ ಹಗರ ಅಂತ ತಿಳ್ಕಂಡೇನ?
ಬಾಳ್ ವಜ್ಜದಿ ನನ್ಗೆ ಗೊತ್ತೈತಿ.
ಕೆಲಸ ಸಿಕ್ತ.
ಸಿಕ್ತಾ?
ಹಿತ್ಲ ಮನೆ ಬಸಪ್ಪನ ಹತ್ರ ಹೋಗಿದ್ದೆ. ಆ ಪಕೀರನ್ ಬಿಡಿಸ್ ಮಾವ, ಕೆಲಸ ನನಗೆ ಕೊಡು ಅಂದ್ರ ಪಕೀರ ಓಡೆ ಬಂದ. ಯಾವ ನಾವು ಇಲ್ರಿ ಅಂತ ಕೆಲಸ ಬಿಡ್ಸವಲ್ಲ ಮಾವ, 20 ವರ್ಷದಿಂದ ನಾನು ದುಡ್ಯಾಕತ್ತೇನಿ ಅಂದ. ಬ್ಯಾಡ ಅಂದ ಆ ರಣದೇವನ ಕಡೆಗೆ ಹೋದೆ. ನಮ್ಮೂರ ರಣದೇವ ಅದನಲ್ಲ, ಅವನು ಕಾರ್ಕೊಂಡ್ ಕಾರ್ಕೊಂಡ್ ಕೆಲಸ ಕೊಟ್ಟು ನನಗೆ.
ಅಲ್ಲಿ ಸುಂದ್ರ, ಕಾರ್ಕೋನ್ ಕೆಲಸರ ಸಿಗಲಿ ಮಗನ, ಇಲ್ಲ ಆ ರಣದೇವನ ಮನ್ಯಾಗ ಕಸ ಹೊಡೆಯೋರ ಕೆಲಸರ ಸಿಗಲಿ ಮಗನ. ಕೆಲಸ ಸಿಕ್ಕದ್ದ ಒಂದು ದ್ವಾರದಂತ ತಿಳ್ಕೊಬೇಕು ಮಗನ.
ಹೌದು ಮತ್ತ ಹಂಗಾರೆ ಇಬ್ರು ನಿಮ್ ನಿಮ್ ಕೆಲ್ಸಕ್ ನೀವು ಹೋಗ್ರಿ, ನಾನ್ ನನ್ನ ಕೆಲ್ಸಕ್ ನಾ ಹೊಕ್ಕೇನೆ.
ಸುಂದ್ರಿ,
ಅಂದ್ರೆ ನೀನೇನ ಸೌದತ್ತಿಗೆ ಹೋಗ್ಯನ?
ಎದಕ್ಕ?
ಆ ನಲ್ಲಿ ಕಾಣಲ್ಲಿ ಕಾಣೆ ಎಲ್ಲವನ್ನಂತ ನಲ್ಲಿ ಕಾಣಲ್ಲಿ ಕಾಣೆ ನಲ್ಲಿ ಕಾಣಲ್ಲಿ ಕಾಣೆ ಎಲ್ಲವನ್ನಂತ ನಲ್ಲಿ ಕಾಣಲ್ಲಿ
ಅವಂತ ಸೌದತ್ತಿಗೆ ಹೋಗ್ ಬಂದ್ ಹೋಗ್ ಬಂದ್ ಕೆಲ್ಸ ಆಗಿರ್ಬೇಕು, ಅದಕ್ಕ ಅವಂದ ಕೆಲ್ಸ ನನಗೆ ಹೇಳಾಕತ್ತಾನವ.
ಸುಂದ್ರಿ, ಕೆಲಸ ಅಡ್ಡಿ ಇಲ್ಲ, ಮೂವರಿಗೆ ಸಿಗ್ತದ ನಂಗ ಆತ.
ಹಾ, ಒಟ್ಟು ಮೂವರಿಗೂ ಸಿಕ್ತ. ನೀವಿಬ್ರು ಇಲ್ಲಿ ಹೊಯ್ಕೊಂತ ಅಲ್ಲ ಮಾತಾಡ್ಕೊಂಡ್ ನಿಂದಿರ್ರಿ, ನಾನು ಹಣ್ಣು ಮಾರ್ಕೊಂಡ್ ಬರ್ತೀನಿ.
ಏ ಸುಂದ್ರಿ ಬಾಯ್ಲೆ, ನಾನು ಖಾಲಿ ಇರಂಗಿಲ್ಲ. ಯಾಕಂದ್ರೆ ಹಟ್ಟಿದಿಂದ ಇಲ್ಲಿವರೆಗೆ ಗೊಂಜಾಳೆಲ್ಲ ರೂಟ್ ಹೊಡೆಯಬೇಕು, ಅವು ಬಂದದು. ಅವ ಇವೊಂದು ಇಲ್ಲಿಂದ ರಾಣೆಮ್ಮನೂರಿಗೆ ಗೊಂಜಾಳ ಹೇರು ಸಿಗು ಅವು ಬಂದದು. ನಾಳಿಂದ ನಾನು ಸಾರಿ ಮಾರಕ್ ಹೋಗೇನಿ.
ಹೌದಾ? ನೀನ
ನಾನು ಬರೆಯೋದ ಲೆಕ್ಕ ಬರೆಯಕ್ಕೆ ಹೋಗ ನಾಳೆಯಿಂದ ನಾನು.
ನೀವೇನಾರು ಮಾಡಕ್ ಹೋಗ್ರಿ, ನಾ ಹಣ ಮಾರಕ್ ಹೋಗ್ತೀನಿ.
ಇಲ್ಲ, ಅಲ್ಲೇ ನಮ್ಮ ರಣದೇವ್ ಸಾವ್ಕಾರಂದು ಅದು ಪ್ಲಾಟ್ ಮಾಡ್ಯಾನ, ಓಪನ್ ಹೋಗ್ಯಾವಂತ ಹರಿಯಕ್ಕೆ ಹೋಗಂತೀನಿ. ಹರಿಯಕ
ಏಯ್ ಪ್ಲಾಟ್ ಪಾಪ್ ಪ್ಲಾಟ್ ಮಾಡ್ಯ ನಾನು ಮಾಡಿಲ್ಲ. ಆಕಿ ಚಿಮಿಟಿಗೆ ಹಿಡಿದು ಕ್ರಾಸ್ ಮಾಡಂತಿ ಮಗನ. ಈ ಏನಿದ್ರೆ ಈಗ. ಹಾ ಸುಂದ್ರಿ, ಮತ್ತೆ ತಡ ಕುಡಿದು
ಸುಂದ್ರಿ, ಕೆಲಸ ಅಂತ್ರ ಮೂರು ಜನಕ್ಕೆ ಸಿಕ್ತ, ಒಗದ್ ಬಿಡು, ಇದ ಒಂದು ಖುಷಿಗೆ ಬಡ ಬಡ
ಒಟ್ಟಿಬ್ಬರಿಗೂ ಕೆಲಸ ಸಿಕ್ಕೇತಂದ್ರ ಒಂದು ಒಗದ ಹೋಗ್ತೀನಿ.
ಮತ್ತೆ ತಡ ತಡಿ ಸುಂದ್ರಿ.
ನಿಂದ ಮುಗಿಸ್ ಮೊದ್ಲು.
ಹಾ ಮತ್ ನಂದು ಮುಗಿಸಿಂದನ ಬೇರೆದ್ರಿಗೆ ಬಿಡ, ನಾನು ಅಲ್ಲಿ ಮಟ್ಟ ಬಿಡ ಮಗ ಅಲ್ಲ ನಾನು.
ಇಷ್ಟೊತ್ತನ ಯಾರ್ಯಾರ್ದು ಮುಗಿಸ್ ಬಂದಿ?
ಇಷ್ಟದನ ಇಲ್ಲ, ಇಲ್ಲಿ ದೇವ್ರ ಇವತ್ತಿದೈತಿ ಹನುಮಪ್ಪನ ಕಾರ್ತಿಕ, ಅವ್ನ ಚಾಕ್ರಿ ಮಾಡ್ಯಾವ, ಯಾರ್ದು ಮುಗಿಸಿಲ್ಲ. ಹನುಮಪ್ಪನ ಚಾಕ್ರಿ ಮಾಡಿ ಮುಗಿಸಿ ಬಂದವ ದೇವ್ರ ಚಾಕ್ರಿ.
ಸಾಕ, ಅಷ್ಟ್ ಕೆಲಸ ಮಾಡ್ದಲ್ಲ, ಅದರ ಒಳ್ಳೆ ಬುದ್ಧಿ ಐತಲ್ ನಿನಗ, ಸಾಕ್ ಬಿಡು.
ಹ್ಮ್ ಹ್ಮ್ ಹಾ ಮತ್ತೆ ಆಗ್ತಾಡ ಹೊಡಿ ಎಬಸ
ಹಾ, 9.
ಹೊಡಿ.
ಎಬಸ.
ಹುಬ್ಬಳ್ಳಿ ಪೋರಿ ಬಂದಿದಿ ಹಾರಿ, ಹುಬ್ಬಳ್ಳಿ ಪೋರಿ ಬಂದಿದಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ಹುಡುಗಿ ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಮ್ಯಾಲ ಮನಸ್ಸಾಗಿ ಬಂದೆ ನೀ ಹೌಹಾರಿ, ನಿನ್ನ ಮ್ಯಾಲ ಮನಸ್ಸಾಗಿ ಬಂದೆ ನೀ ಹೌಹಾರಿ, ಹುಚ್ಚಿಡಿಸಬೇಡ ನೀ ಪೋರಿ.
ಏ ಹುಡುಗಿ
ಹೇಳ ಮಾವ, ಎಲ್ಲಾಗಕತ್ತತಿ?
ಚುಟು ಚುಟು ಇಲ್ಲಿದೆ ಚಣ್ಣದ ಕಸ್ಯಾಗ ಇಲ್ಲಿ ಚುಟು ಚುಟು ಅನ್ನಾಗತ್ತೆ. ಇದ್ರದ್ದು ತಿಂಡಿ ತಂಡಿಗೆ
ಬಾಳ್ ಡೇಂಜರ್ ಅದು, ಹುಷಾರ್. ಉದ್ರಗಿದ್ರ ಅದು ಚೊಣ್ಣ ಗಟ್ಟಿ ಹಿಡ್ಕೋ.
ಏ ಉದ್ರಂಗಿಲ್ಲ.
ಹಾ ಹೌದು.
ಮನೆ 400 ಕೊಟ್ಟು ತಗೊಂಬಂದವಿ. ಬಿಗಿ ಐತಿ, ಹೊಸ ನೋಡು, ಬಿಗಿ ಐತಿ.
ಹಾ, ಅಡ್ಡಿ ಬಿಗಿ ಇರೋದು ನಿನಗೆ ಗೊತ್ತಿರ್ಬೇಕು, ನನಗೆ ಹೆಂಗ್ ಗೊತ್ತಿರ್ತತೆ ಹೇಳು.
ಹಳೇದಾಗಿದ್ರೆ ಉದ್ರಿ ಬೀಳ್ತದೆ ತೆಳಗ. ಅಲ್ಲ ನೀ ಏನ್ ಹಂಗಾರ ಮಾಡಿಲ್ಲ ಬಿಡಾಗಾರ, ನಿನಗೆ ಗೊತ್ತಿರಲ್ಲ, ಏನು ಗೊತ್ತಿಲ್ಲ.
ಹೌದೌದು.
ಇವತ್ತು ಬೆಳಕು ತನಕ ಗೊತ್ತ ಮಾಡ್ತವೆ.
ಇಲ್ಲ ಇಲ್ಲ, ನೀ ಗೊತ್ತು ಮಾಡೋ ಅಷ್ಟಿಗೆ ನಾ ಕಾರ್ ಹತ್ತು ಹೋಗಿರ್ತೀನಿ.
ಏ ಬಿಡಲ್ಲ ನಾವು ಅಷ್ಟಲ್ಲ, ಅದ್ರೊಳಗನ ಅಲ್ಲ, ಅದ್ರೊಳಗನ ತೋರಿಸ್ಬಿಡ್ತಾವೆ.
ಹೋಗೇ. ಹಾ, ಯಾರಿಗ್ ತೋರಿಸಿ? ಅಕ್ಕವ ಬಂದಿಗಿಂದ ಹೊಡೆದು ಗಿಡ್ದಾಳ ನಿನಗೆ.
ಇಲ್ಲ ಹೊಡೆಯಲ್ಲ, ಹಂಗಿಲ್ಲ. ಅಕ್ಕವ್ವ ಸಿಟ್ಟಾಗಲ್ಲ, ಹಂಗ ನಡೀತೈತೆ. ಹಾ ಹೊಡಿ ಹೋಗಲೆ.
ಆಯ್ತಾಯ್ತು, ಬೆಳಗ್ಗೆ ನಿನಗ.
ತುಟು ತುಟು ಒಂದೈತೆ ಹುಡುಗಿ ಗುಳುಗುಳು ತುಟು ತುಟು ಅಂತೈತೆ, ನನಗ ಗುಳು ಗುಳು ಅಂತೈತೆ.
ಹೇ ಮಾವ, ಈಗ ನಿಂದ ಹೇಳು. ಚುಟ್ಟು ಚುಟ್ಟು ಅವಂದ ಜಾಸ್ತಿ ಆಗತೈತಿ, ನಿಂದೇನು ಆಗೋಲ್ದನು?
ಅನಸ್ತತೆ. ಏ ಅವ ಆಗಲ್ಲ ಅನ್ಬಾರ್ದು ನೀನು.
ಸ್ಲೋ ಆಕೇತ ಅವಂದ, ನಿಂದ ಫಾಸ್ಟ್ ಆಕೇತಿ.
ಮನಸ್ಸಿನ ಗತ್ನಾವ.
ಹೌದೌದು.
ಸುಮ್ಮನೆ ಇದ್ದ ಸುರ್ಲೋಕ ನುಂಗ ಮಗ ಅವ.
ಹಾ, ಅದ ಅದ ಮಾತಾಡೋರು ನಂಬೋದು, ಇವ್ರು ನಂಬಕ್ ಹೋಗ್ಬಾರ್ದು, ಹೌದಿಲ್ಲ?
ಹ್ಮ್.
ಚುಟ್ಟು ಚುಟ್ಟು ಅನ್ನತೈತಿ ಮಾವ, ಜುಮು ಜುಮು ಆಗತೈತಿ. ಚುಟ್ಟು ಚುಟ್ಟು ಅನ್ನತೈತೋ ಮಾವ, ಜುಮು ಜುಮು ಆಗತೈತೋ.
ಏ ಹುಡುಗಿ ಏನ ಚಂದ ಈ ನಿನ್ನ ಮೈ ಮಾಟ, ಬಾರ್ಯವ ನಿನ್ನ ಮ್ಯಾಲ ಮನಸಾಗಿ ನಾ ಬಂದೇನಿ ತಲಿ ಕೆಟ್ಟ. ಏ ಹುಡುಗಿ ಏನ ಚಂದ ಈ ನಿನ್ನ ಮೈ ಮಾಟ, ನಿನ್ನ ಮ್ಯಾಲ ಮನಸಾಗಿ ನಾ ಬಂದೇನಿ ತಲಿ ಕೆಟ್ಟ. ಗುಳು ಗುಳುವಂತೈತೆ ನನಗ ತುಟು ತುಟುವಂತೈತೆ, ತುಟು ತುಟುವಂತೈತೆ ನನಗ ಗುಳು ಗುಳುವಂತೈತೆ.
ಏ ಹುಡುಗಿ
ಹೇಳ, ಬಾಳನ ಎದ್ದೈತ್ ನಿಂದ ಹೇಳ.
ಇಲ್ಲ ಇಲ್ಲ, ಭಾಳ ಎದ್ದತಿ
ಹಾ, ಎಲ್ಲ ಆಗತ್ತೆ ಚುಟ್ಟು ಚುಟ್ಟ.
ಇವತ್ತ.
ಇವತ್ತು ಭಾಳ ಆಗತೈತೆ ಹೌದಿಲ್ಲ?
ಅಯ್ಯಯ್ಯ,
ಭಾಳ ಆದಾಗ್ಲ ಏನೇನು ಆಕ್ಕವು.
1.5 ತಿಂಗಳು ಇದ ಅದ.
ಸ್ವಲ್ಪ ಸಮಾಧಾನ ಮಾಡ್ಕೋಬೇಕು ಮನಸ್ಸಿಗೆ.
ಹ್ಮ್ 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 ಹ್ಮ್
ಭಾಳ ಜೋಶ್ ತಗೊಂಡೆ ಅಂದ್ರೆ ಎಡವಟ್ಟಾಗ್ಬಿಡುತ್ತೆ.
ಆಗಲ್ಲ ಆಗಲ್ಲ, ಇಲ್ಲ ಇಲ್ಲ, ಮಾಡ್ಕೊಳ.
ಮಾಡ್ಕೊಳಂಗಿಲ್ಲ ಹೌದಿಲ್ಲ? ಇನ್ನೊಮ್ಮೆ ಮಾಡ್ಬೇಡ.
ಇಲ್ಲ ಇಲ್ಲ, ಮಾಡಲ್ಲ ಮಾಡಲ್ಲ.
ಹೊಡಿದಿ ಒಂಬತ್ತ ಹುಡುಗಿ ಗರತಿ ಗಮ್ಮತ್ತ ಹಡಿದಿ ಒಂಬತ್ತ ಹುಡುಗಿ ಗರತಿ ಗಮ್ಮತ್ತ.
ಚುಟ್ಟು ಚುಟ್ಟು ನಾ ಏನು ಬರ್ಲ್ಯಾ?
ಬರ್ತೀಯ?
ಹ್ಮ್.
ಅಲ್ಲೇನಂತಾರ
ಕಾಕಂಗ್ ಇನ್ನೊಂದು ಒಗಿಬೇಕಂತ. ಹೌದು ಕಾಕ, ಕಾಕಂಗು ಚುಟು ಚುಟು ಹತ್ತಾಕತ್ತಲ್ಲಿ.
ಅವ್ರ ಅಭಿಮಾನಿಗಳು, ಅವ್ರ ಅಪೇಕ್ಷೆ ಮೇರೆಗೆ ಒಂದೋಗಿ.
ಹಾ. ಹೌದಾ?
ಹ್ಞೂ.
ಹೊಡೆ 9 ಮಾಸ್ತ್ರ.
ನೀ ಬರೋದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರೋದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಸುಂದ್ರಿ ನೀನು ಹಗರಿಲ್ಲ, ಸಣ್ಣ ಹುಡುಗಗ ನೀ ಗೊಲಗಲ್ಲ. ಏ ಸುಂದ್ರಿ ನೀ ಹಗರಿಲ್ಲ, ಹಳ್ಳಿ ಹುಡುಗಗ ನೀ ಒಲಗಲ್ಲ. ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರೋದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರೋದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವೆ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈ ಮ್ಯಾಲ, ನೀ ನಕ್ಕ ಹಿಗ್ಗು ಹನಗಲ್ಲ.
ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈ ಮ್ಯಾಲ, ನೀ ನಕ್ಕ ಹಿಗ್ಗು ಹಲಗಲ್ಲ. ಮಾಡಿಕೊಡತಿದ್ದ ನನ್ನ ಮೇಲ, ನನ್ನ ಮ್ಯಾಲ ನನ್ನ ಈ ಕಣ್ಣ, ಮಾಡಿಕೊಂಡ ಬರುತ್ತಿದ್ದಿ ಸೈಲ, ನಿನ್ನ ಮ್ಯಾಗ ಹೋದ ನನ್ನ ಕಣ್ಣ, ಪುರ ಮಾಡಿದಲ್ಲ ನನ್ನ. ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಸುಂದ್ರಿ, ಹೋಗೋಣ. ಬಾ ಹೋಗೋಣ.
ನೀನು ಬ್ಯಾಗ್ ಬಂದ್ಬಿಡ, ಟಾಟಾ.